ಮಹೇಶ್ ಹೆಣಗೆ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಒಂದ್ ಮೂರು ವರ್ಷದಿಂದ ಇಲ್ಲ ಮಗ ಜೊತೆ ಮಾಡೋಣ ಅಂತ ಹೇಳಿ ಫೋನ್ ಮಾಡಿ ಒಂದ್ ಅವಕಾಶ ಕೊಟ್ಟರು ರಚಿತಾ ಮಂಜು ಮಂಜು ಅಂತ ಕರಿತಾರೆ ಆ ಪಾಗೋಡ ಜಾಸ್ತಿ ಎಲ್ರು ಗೊತ್ತಾಗ್ ಮಾಡಿದ್ರು ನಮ್ ರಚಿತಾ ಮೇಡಮ್ ಥ್ಯಾಂಕ್ ಯು ಮೇಡಮ್ ಅದೇ ಲ್ಯಾಗು ಪಾಗೋಡ ಅಂತ ಗೊತ್ತಾಗಿದ್ದು ಜಾಸ್ತಿ ನೀ ನಿಮ್ ಬಾಯಿಗೆ ಬಂದಾದ್ಮೇಲೆ ಈಗ ಮತ್ತೆ ಸತೀಶ್ ಅಣ್ಣನ್ ಬಹಳ ಇಷ್ಟ ಅವ್ರ ಸ್ನಾಂಗ್ ಬಹಳ ಇಷ್ಟ ಅವ್ರು ನ್ಯಾಚುರಲ್ ಆಗಿ ಮಾಡೋ ಬಹಳ ಇಷ್ಟ ಈ ಸಿನಿಮಾದಲ್ಲಿ ಒಂದು ಆಡಿದೆಯಲ್ಲ ಅಯೋಗ್ಯದಲ್ಲಿ ಫಸ್ಟ್ ಗೆ ಹಿಂದೆ ಹೋಗು ಹಿಂದೆ ಹೋಗು ಮಕ್ಕೂರಿಂದ ಹೋಗಿ ಸಿಕ್ಕುತ್ತಾಳೆ ನಂದಿನಿ ಅಂತ ನನಗೂ ಈಗ ಮದುವೆ ಆಗಿದೆ ಹೆಸರು ನಂದಿನಿ ಅಂತ ಸಾಂಗಿದೆಯಲ್ಲ ಮೇಡಮ್ ಹಿಂದೆ ಹೋಗು ಹಿಂದೆ ಹೋಗು ಮಕ್ಕೂರಿಂದ ಹೋಗು ಸಿಕ್ಕುತ್ತಾಳೆ ನಂದಿನಿ ಅಂತ ನಂದಿನಿ ಸಿಕ್ಕಿದಾಳೆ ಮೇಡಮ್ ನನಗೆ ನಂದಿನಿ ಹೌದೌದು ಬಹಳ ಕಾಕತ್ತಾಳೆ ನಂಗೆ ಮದುವೆ ಆದ್ಮೇಲೆ ಮೊದ್ಲೇ ಸಿನಿಮಾನ ಬಹಳ ಖುಷಿ ಆಗುತ್ತೆ ಆದ್ರೆ ಪ್ರತಿ ಸಲ ಮದ್ವೆ ಆದಾಗ ಸಿಗುತ್ತೆ ಅಂದ್ರೆ ಅಲ್ಲ ಮದುವೆ ಆಗಿದೆ ಸಿನಿಮಾ ಈಗ ಶುರು ಆಗಿದೆ ಅಂತ ಮದುವೆ ಆದಾಗೆಲ್ಲ ಅವಕಾಶ ಸಿಗುತ್ತೆ ನಾವು ಹಂಗೇನು ಮಾಡಕ್ ಹೋಗಲ್ಲ ಮೇಡಮ್ ಸಾಕು ಒಂದು ಮದುವೆ ಆಗಿದೀವಿ ಅವಕಾಶಗಳು ಸಿಗ್ತಾ ಇದಾವೆ ಶಿವಣ ಇಲ್ಲ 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 ಬೇಡ ಈಗಿನ ವಿದ್ಯಮಾನಗಳೇ ಏನೋ ಬೇರೆ ಬೇರೆ ತರ ಆಗ್ತಾ ಇದಾವೆ ಯಾಕೆ ಬೇಕು ನಮ್ಗೆಲ್ಲ ಸಾಕು ಒಂದು ಮದುವೆ ಹೆಚ್ಚು ಆಗಿದ್ದೀನಿ ಬಹಳ ಖುಷಿ ಆಗುತ್ತೆ ಒಂದು ದೊಡ್ಡ ಸಿನಿಮಾದಲ್ಲಿ ಅದು ಸಕ್ಸಸ್ ಆಗಿರೋ ಸಿನಿಮಾದಲ್ಲಿ ಭಾಗ ಎರಡರಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಕ್ಕೆ ಥ್ಯಾಂಕ್ ಯು ಮಹೇಶ್ ಸತೀಶ್ ಅಣ್ಣ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಖುಷಿ ಆಗುತ್ತೆ ನಿಮ್ಮ ಜೊತೆ ಕೆಲಸ ಮಾಡೋದಕ್ಕೆ